ಕಚ್ಬಿಟ್ಟೈತಿಲ್ಲಿ.
Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಸೊ ಹಾಗಾಗಿ ಇವತ್ತು ಫಿಶ್ ತರಕ್ಕೆ ಅಂತ ಹೇಳಿ ಬೆಳಗ್ಗೆನೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ. ಅದರಲ್ಲಿ ಏನಾದರೂ ಒಂದು ಎರಡು ಥರ ರೆಸಿಪಿ ಮಾಡೇ ಮಾಡ್ತೀನಿ. ನಾನು ನಾನ್ ವೆಜ್ಜಲ್ಲಿ ಒಂದೇ ಥರ ಅಂತೂ ಮಾಡಲ್ಲ. ಸೊ ಹಂಗಾಗಿ ತುಂಬ ದಿನ ಆಯಿತು ಫಿಶ್ ಮಾಡ್ದೇನೆ. ಸೊ ಸಾಂಬಾರು ಮಾಡಿಬಿಟ್ಟು ಒಂದು ಸ್ವಲ್ಪ ಫ್ರೈ ಮಾಡೋಣ, ಅಂದರೆ ತವಾ ಫ್ರೈನ ಅಂತ ಹೇಳಿ ಅಂದ್ಕೊಂಡೆ. ಇಲ್ಲಿ ಫ್ರೆಶ್ ಅಪ್ ಆಗಿ ಬಂದಿದ್ದೆ. ಅದಾದಮೇಲೆ ನಮ್ಮ ಅಚ್ಚ ನೋಡಿ ಏನು ಕೆಲಸ ಮಾಡ್ಕೊಡ್ತಿದ್ದಾನೆ, ನನಗೆ ತಲೆ ಎಲ್ಲ ಒರೆಸ್ತಿದ್ದಾನೆ. ಅವನಿಗೂ ಇವತ್ತು ಸ್ಕೂಲು ರಜಾ ಇತ್ತು, ಯಾಕೆ ಅಂದರೆ ಸಂಡೇ ಆಗಿತ್ತು. ಸೊ ಹಾಗಾಗಿ ಇವಾಗ ನನಗೂ ಅಷ್ಟೇ ವೀಕ್ ಆಫ್ ಇತ್ತು, ರಜಾ ಇತ್ತಲ್ಲ. ಸೊ ಅದಕ್ಕೆ ಅವನು ಕೂಡ ಹೆಲ್ಪ್ ಮಾಡ್ತಿದ್ದ. ತುಂಬ ದಿನ ಆಯಿತು ಜೊತೆ ಕೂತು ನಾವು ಮಾತಾಡ್ದೇನೆ, ಟೈಮ್ ಸ್ಪೆಂಡ್ ಮಾಡ್ದೇನೆ. ಡ್ಯೂಟಿ ಡ್ಯೂಟಿ ಅಂತ ಹೋಗ್ಬಿಟ್ಟು ವೀಕ್ ಆಫ್ ಸಿಕ್ಕಿದಾಗ ಮಾತ್ರ ಫ್ರೀ ಆಗ್ತೀನಿ. ಸೊ ಈ ಥರ ಆಗ್ತಾ ಇರುತ್ತೆ. ಹಾಗೆ ಮಾತಾಡಿಕೊಂಡು ಇಲ್ಲಿ ಏನೋ ಕಚ್ಬಿಟ್ಟಿತ್ತು, ಅದನ್ನ ಹೇಳ್ತಾ ಇದ್ದೆ, ಏನಾಗಿದೆ ಏನು ಅಂತ ನೋಡ್ತಾ ಇದ್ದ ಅವನನ್ನು ಕೂಡ. ನೆಕ್ಸ್ಟ್ ಇವಾಗ ನಮ್ಮನೆಯವರು ಫಿಶ್ ಎಲ್ಲ ತಗೊಬಂದಿದ್ರು. ಕಾಫಿ ಎಲ್ಲ ಕುಡಿದು ಟಿಫನ್ ಎಲ್ಲ ಮುಗಿಸಿ ಇನ್ನು ಮಧ್ಯಾಹ್ನ ಸಂಜೆಗೂ ಸೇರಿಸಿ ಸಾಂಬಾರನ್ನ ಮಾಡ್ಬಿಡೋಣ ಅಂತೇಳಿ ಮಾಡ್ತಾ ಇದ್ದೆ. ಇಲ್ಲಿ ಅರ್ಶಿನ ಮತ್ತೆ ಉಪ್ಪು ಹಾಕ್ಬಿಟ್ಟು ಫಸ್ಟು ಫಿಶ್ನ ಈ ರೀತಿ ವಾಶ್ ಮಾಡಿ ಇಟ್ಕೊಳ್ತೀನಿ. ಏನಾದರೂ ಅದರಲ್ಲಿ ಒಂದು ಒಂಥರ ಕೆಟ್ಟ ಸ್ಮೆಲ್ಲು ಅಥವಾ ಏನೋ ಒಂದು ಸ್ಮೆಲ್ಲು ಅಂತಾರಲ್ಲ, ಆ ಥರ ಸ್ಮೆಲ್ ಇದ್ರೆಲ್ಲ ಹೋಗುತ್ತೆ ಅಂತ. ಆಮೇಲೆ ಸ್ವಲ್ಪ ಹುಣಸೆಹಣ್ಣನ್ನ ನೆನೆ ಹಾಕ್ತೀನಿ. ಹುಳಿ ಫಿಶ್ಶಿಗೆ ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೇದೇ. ನಾನ್ ವೆಜ್ಗೆಲ್ಲ ಆಲ್ಮೋಸ್ಟ್ ಖಾರ ಉಪ್ಪು ಚೆನ್ನಾಗಿರ್ಬೇಕು, ಫಿಶ್ಶಿಗೆಲ್ಲ ಒಂದು ಸ್ವಲ್ಪ ಹುಳಿ ಉಪ್ಪು ಎಲ್ಲ ಜಾಸ್ತಿ ಇರಬೇಕು ಆ ಥರ. ಈ ರೀತಿ ಇವಾಗ ಸ್ವಲ್ಪ ಹೊತ್ತು ನೆನೆಯಲಿ. ಅದಾದಮೇಲೆ ಈಗ ಸಾಂಬಾರು ಮಾಡೋಕ್ಕೆ ಅಂತೇಳಿ ತಯಾರಿನ ಮಾಡ್ಕೊಳ್ತೀನಿ. ಫಸ್ಟ್ ನಾನು ಮಸಾಲೆಗಳನ್ನೆಲ್ಲ ಹುರ್ಕೊಳ್ತೀನಿ. ಹುರಿದ್ಬಿಟ್ಟು ಮಾಡಿದ್ರೆ ನಾನು ಎಷ್ಟೋ ಸತಿ ಹೇಳಿದ್ದೀನಿ, ಫಿಶ್ ಸಾಂಬಾರೇ ಆಗಲಿ ಚಿಕನ್ ನಾನ್ ವೆಜ್ ಯಾವುದೇ ಸಾಂಬಾರುಗಳಾಗಿರ್ಬೋದು ಫ್ರೈಗಳಾಗಿರ್ಬೋದು, ಹುರ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಈಗ ನಾನಿಲ್ಲಿ ಕಾಯಿ ಬದಲು ಕೊಬ್ಬರಿನ ಹಾಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಕೊಬ್ಬರಿ ಹಾಕಿ ಮಾಡಿದ್ರೆ. ನಾನೇನೋ ಅಂದ್ಕೊಂಡಿದ್ದೆ, ನಾನು ಯಾವತ್ತೂ ಟ್ರೈ ಮಾಡ್ತಿರ್ಲಿಲ್ಲ, ಜಾಸ್ತಿ ಕಾಯಿನೇ ಯೂಸ್ ಮಾಡ್ತಿದ್ದೆ. ಸೊ ಕೊಬ್ಬರಿ ಎಲ್ಲ ಇತ್ತಲ್ಲ ಮನೇಲಿ, ಸೊ ಹಂಗಾಗಿ ನಾನು ಕೊಬ್ಬರಿನೆಲ್ಲ ಈ ರೀತಿ ಕಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಫ್ರೈ ಮಾಡಿ ಆಮೇಲೆ ಹುರ್ಕ್ ಏನು ಹುರಿದೆಲ್ಲ ಆದಮೇಲೆ ರುಬ್ಕೊಂಡ್ರೆ ಆಗುತ್ತೆ ಅಂತ ಹೇಳಿ ಟ್ರೈ ಮಾಡ್ತಿದ್ದೆ. ನಾನು ಕೊಬ್ಬರಿ ಹಾಕೋದು ಕಮ್ಮಿ, ಕಾಯೇ ಜಾಸ್ತಿ ಯೂಸ್ ಮಾಡೋದು. ಸೊ ಇವಾಗ ಫಸ್ಟ್ ಮಸಾಲೆ ಹುರಿಯೋಕ್ಕೆ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ನಾನು ಎಣ್ಣೆನ ಸೇರಿಸ್ಕೊಂಡು ಇವಾಗ ಇಲ್ಲಿ ಮೆಣಸು ಕಾಳು, ಕಾಳು ಮೆಣಸು ಬರುತ್ತಲ್ಲ ಅದು, ಮತ್ತು ಧನಿಯಾ ಕಾಳು, ಮತ್ತು ಕಲರ್ ಮೆಣಸಿನ್ಕಾಯಿ. ಕಲರ್ ಮೆಣಸಿನ್ಕಾಯಿ ಇದ್ದರೆ ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ಅದು ಕುದೀತಾ ಕುದೀತಾ ಕಲರು ಒಂಥರ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಐದಾರು ನಾನು ಕಲರ್ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಇಲ್ಲಿ ಮೆಂತ್ಯಕಾಳು ಇಷ್ಟನ್ನು ಹಾಕ್ಕೊಂಡು ಮತ್ತು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಹಸಿದಾದರೂ ಹಾಕ್ಕೊಳ್ಳಿ, ಇಲ್ಲ ಡ್ರೈ ಆಗಿರೋದಾದ್ರೂ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಹಾಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಸಾಲೆನ ಚೆನ್ನಾಗಿ ಹುರ್ಕೋಬೇಕು. ಅದು ಸ್ಮೆಲ್ ಏನಿದೆ ಅದು ಸ್ವಲ್ಪ ವಾಸನೆ ಕಮ್ಮಿ ಅಂದರೆ ಚೆನ್ನಾಗಿ ಹೋಗೋವರೆಗೂ, ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ಳಿ. ಇದಾದಮೇಲೆ ಒಂದು ಟೊಮೊಟೊ ಮತ್ತು ಕಟ್ ಮಾಡಿ ಇಟ್ಟಿರುವಂತಹ ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ಹುರ್ಕೋಬೇಕು. ಅದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂಚೂರು ಅರ್ಶಿನದ ಪುಡಿ. ಇಷ್ಟೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಜಾಸ್ತಿ ಎಲ್ಲ ಏನು ಕಡಲೆ ಎಲ್ಲ ಹಾಕೋದು, ಗಸಗಸೆ ಇದೆಲ್ಲ ಎಂಥದ್ದು ಹಾಕಿಲ್ಲ, ಇಷ್ಟನ್ನೇ ಹಾಕಿ ಈಗ ಚೆನ್ನಾಗಿ ಹುರ್ಕೊಂಡು ತಣ್ಣಗೆ ಹಾಕ್ಬಿಟ್ಟಾದ್ಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಇವಾಗ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು. ಇವಾಗೆಲ್ಲ ಮಸಾಲೆನೂ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಎಲ್ಲ ಮಸಾಲೆನೂ ಹಾಕೊಂಡಿದ್ದಾದ್ಮೇಲೆ ಇದಕ್ಕೆ ಇವಾಗ ನೆನೆಸಿರೋಂತಹ ಏನು ಹುಣಸೆ ಹಣ್ಣು ಇತ್ತಲ್ಲ ಅದನ್ನು ಫುಲ್ಲು ನೀರು ಸಮೇತ ಹುಣಸೆ ಹಣ್ಣು ಸಮೇತ ಹಾಕೋತಾ ಇದ್ದೀನಿ. ವಾಶ್ ಮಾಡಿ ಹಾಕೊಂಡ್ರೆ ಇನ್ನೂ ಒಳ್ಳೇದು, ಚೆನ್ನಾಗಾಗುತ್ತೆ. ನಾನು ವಾಶ್ ಮಾಡಿ ಎತ್ತಿಕ್ಕಿದ್ದೆ. ಸೊ ಹಾಗಾಗಿ ಇವಾಗ ಇದಕ್ಕೆ ಖಾರದ ಪುಡಿ ಹಾಗೆ ಒಂದು ಸ್ಪೂನಷ್ಟು ಗರಂ ಮಸಾಲ ಇಷ್ಟನ್ನು ಹಾಕೊಂಡು ಇವಾಗ ಚೆನ್ನಾಗಿ ರುಬ್ಕೋಬೇಕು. ನೈಸ್ ಆಗಬೇಕು, ಫುಲ್ಲು ಪೇಸ್ಟ್ ಥರ, ತರಿ ತರಿಯಾಗೆಲ್ಲ ರುಬ್ಕೋಬೇಡಿ, ನೈಸಾಗಿ ರುಬ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು. ಈಗ ಒಂದು ಕಡಾಯಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಹಾಗೆ ಸ್ವಲ್ಪ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದು ಈರುಳ್ಳಿ ಈ ಥರ ಕಟ್ ಮಾಡಿರೋದು, ಉದ್ದುದ್ದು ಕಟ್ ಮಾಡಿರೋಂಥ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ. ಹಾಗೆ ಇದಕ್ಕೆ ಟೊಮೊಟೊ ಒಂದು ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ಯಾಕೆಂದರೆ ಹುರ್ಕೋಬೇಕಾದ್ರೆ ರುಬ್ಬೇಕಾದ್ರೆ ಹಾಕಿರ್ತೀವಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧದಲ್ಲಿ ಕಾಲು ಭಾಗ ಹಾಕೊಂಡ್ರೆ ಆಯಿತು. ಟೊಮೊಟೊನು ಹಾಕೊಂಡು ಹುಣಸೆಹಣ್ಣು ಹಾಕೊಂಡ್ರೆ ನೋಡಿಕೊಂಡು ಹಾಕೊಳ್ಳಿ, ಯಾಕೆಂದರೆ ಹುಳಿ ಇರುತ್ತಲ್ಲ ಎರಡೂ, ಹುಳಿ ಟೊಮೊಟೊ ಏನಾದರೂ ಹಾಕಿದಾಗ. ಸೊ ಹಂಗಾಗಿ ಇಲ್ಲಿ ನಾರ್ಮಲ್ ಆಗಿತ್ತು, ಅಷ್ಟೊಂದೇನು ಹುಳಿ ಅಂತ ಅನಿಸ್ಲಿಲ್ಲ. ಇದಕ್ಕೆ ಇವಾಗ ಅರಿಶಿನ ಮತ್ತು ಟೊಮೊಟೊ ಬೇಯೋಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದ್ಮೇಲೆ ರುಬ್ಬಿರೋಂತಹ ಮಸಾಲೆ ಎಲ್ಲನೂ ಹಾಕಿ ನೀರು ಎಷ್ಟು ಬೇಕು ನಿಮಗೆ ಅಷ್ಟು ನೋಡಿ ಹಾಕೊಳ್ಳಿ. ಅಂದರೆ ತುಂಬ ತೆಳ್ಳಗೆ ಬೇಕಾ ಅಥವಾ ಮೀಡಿಯಮ್ ಆಗಬೇಕಾ, ಯಾವ ರೀತಿ ನೀವು ತಿಂತೀರಾ ಅಂದರೆ ಊಟ ಮಾಡ್ತೀರಲ್ಲ, ಯಾವುದಕ್ಕೆ ಮುದ್ದೆ ಆಗಿರ್ಬೋದು ರೈಸ್ಗಾಗಿರ್ಬೋದು ನೋಡಿಕೊಂಡು ಸೇರಿಸ್ಕೊಳ್ಳಿ ನೀರನ್ನ. ನಾನಿಲ್ಲಿ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಹಾಕ್ಕೊಳ್ತೀನಿ ಅಷ್ಟೇ. ಇವಾಗ ಕುದಿಯಕ್ಕೆ ಬಿಟ್ಟೆಲ್ಲ ಆದಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ರೀತಿ ಇದು ಚೆನ್ನಾಗಿ ಕುದಿಬೇಕು. ಕುದಿಬೇಕಾದ್ರೆ ಫಿಶ್ನ ಹಾಕೊಂಡ್ರೆ ಆಗೋಗುತ್ತೆ ಸಾಂಬಾರು. ಈ ರೀತಿ ಫಿಶ್ನ ನಾನು ವಾಶ್ ಮಾಡಿ ಇಟ್ಟಿರೋಂಥ ಫಿಶ್ನೆಲ್ಲಾನು ಸೇರಿಸ್ಕೊತಾ ಇದ್ದೀನಿ. ಫಿಶ್ ಎಲ್ಲ ಹಾಕಾದ್ಮೇಲೆ ಇದನ್ನ ಜಾಸ್ತಿ ಏನು ಮಿಕ್ಸ್ ಮಾಡಬೇಡಿ, ಒಂದು ಸ್ವಲ್ಪ ಒಂದು ರೌಂಡ್ ಮಿಕ್ಸ್ ಮಾಡಿದಾದ್ಮೇಲೆ ಅಂದರೆ ಸ್ಪೂನಲ್ಲಿ ಸೌಟಲ್ಲಿ ಈ ಥರ ಮಿಕ್ಸ್ ಮಾಡಿದಾದ್ಮೇಲೆ ಮತ್ತೆ ಇದನ್ನ ಕಲ್ಸೋಕ್ಕೆಲ್ಲ ಹೋಗ್ಬೇಡಿ. ಫಿಶ್ ಅಲ್ವಾ, ಬೇಗ ಏನೋ ಪೀಸ್ ಪೀಸ್ ಎಲ್ಲ ಆಗೋಗುತ್ತೆ. ಸೊ ಹಿಂಗಾಗಿ ಅಷ್ಟರೊಳಗಡೆ ಅದು ಕುದೀತಾ ಇರಲಿ. ಅಷ್ಟರೊಳಗಡೆ ನಾನಿವಾಗ ಫಿಶ್ ಮಸಾಲೆ ಅಂದರೆ fishfry ಮಾಡೋಕ್ಕೆ, ತವಾ ಫ್ರೈ ಮಾಡೋಕ್ಕೆ ಇಲ್ಲಿ ಮಸಾಲೆನ ರೆಡಿ ಮಾಡ್ತಾ ಇದ್ದೀನಿ. ಇದು ಬ್ಯಾಡಗೆ ಮೆಣಸಿನ್ಕಾಯಿ ಬರುತ್ತಲ್ಲ, ಅದ್ರದ್ದು ಪೇಸ್ಟ್ ನಾನು ಮಾಡಿಟ್ಟಿದ್ದೆ, ನಿಮಗೆ ತೋರಿಸ್ತೀನಿ ಲಾಸ್ಟ್ ವಿಡಿಯೋದಲ್ಲೇ. ಅದು ಸ್ವಲ್ಪ ಇತ್ತು, ಅದನ್ನು ಇವಾಗ ಒಂದೆರಡು ಸ್ಪೂನ್ ಅಷ್ಟು ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಕರ್ಬೇವಿನ ಸೊಪ್ಪು. ಇದು ಏನಾಗಿದೆ ಅಂದರೆ ಡ್ರೈ ಆಗಿರುವಂಥ ಕರ್ಬೇವಿನ ಸೊಪ್ಪು, ಅದೇ ಕಸೂರಿ ಮೇಥಿ ಬರುತ್ತಲ್ಲ ಸೇಮ್ ಅದೇ ಥರನೇ ಆಗುತ್ತೆ. ಫ್ಲೇವರ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಡ್ರೈ ಆಗಿರೋಂಥ ಕರ್ಬೇವಿನ ಸೊಪ್ಪನ್ನ ಹಾಕಿದ್ರೆ ಕಬಾಬೇ ಆಗಿರ್ಬೋದು, fishfry ಆಗಿರ್ಬೋದು, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರು ಮತ್ತು ಒಂದು ಸ್ವಲ್ಪ ಸ್ವಲ್ಪ kebab powder, fish kebab powder ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾವು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಮೇಲೆ ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಆಯಿಲ್ ಹಾಕಿದ್ರೆ ತುಂಬ ಜಾಸ್ತಿ ಏನು ಆಯಿಲ್ ಎಲ್ಲ ಹೀರ್ಕೊಳ್ಳಲ್ಲ, ಏನಾದರೂ ಫ್ರೈ ಮಾಡಬೇಕಾದ್ರೆ ಜಾಸ್ತಿ ಆಯಿಲಿ ಆಯಿಲಿ ಅಂತಲೂ ಅನ್ಸಲ್ಲ. ಇದರಲ್ಲೇ ಮಿಕ್ಸ್ ಮಾಡಿದಾಗ ಜಾಸ್ತಿ ಆಯಿಲ್ ಅನ್ಸಲ್ಲ. ಇದಕ್ಕೀಗ ನಾನು ಒಂದು ಸ್ವಲ್ಪ ಸ್ವಲ್ಪ ಅರ್ಶಿನದ ಪೌಡರು, ಆಯಿಲು ಎಲ್ಲನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಕಲರ್ ಬರುತ್ತೆ. ಮೆಣಸಿನ್ಕಾಯಿ ಪೇಸ್ಟ್ ಹಾಕಿರ್ತೀವಲ್ಲ, ಬ್ಯಾಡಗೆ ಮೆಣಸಿನ್ಕಾಯ್ದು ಪೇಸ್ಟು, ಅದಕ್ಕೆ ಇದಕ್ಕೆ ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕಿದಾದ್ಮೇಲೆ ಅರ್ಶಿನದ ಪೌಡರು ಮತ್ತು ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಹುಳಿ ಹಾಕೊಳ್ಳಿ. ಹುಳಿ ಅಂದರೆ ಹುಣ್ಸೆಹಣ್ಣಿಂದು ಏನು ಬರುತ್ತೆ ಜ್ಯೂಸು, ಅದನ್ನು ಹಾಕೋಬೋದು. ನಾನಿಲ್ಲಿ ನಿಂಬೆಹಣ್ಣ ಸೇರಿಸ್ಕೋತೀನಿ. ಒಂದು ಅರ್ಧ ನಿಂಬೆಹಣ್ಣ ಸೇರಿಸ್ಕೊಂಡ್ರೆ ಆಗೋಯ್ತು, ಹುಳಿ ಚೆನ್ನಾಗಾಗುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಯಿಲ್ ಹಾಕಿರೋದ್ರಿಂದ ನಾವೇನು ನೀರೇನು ಹಾಕೋದು ಬೇಕಾಗಲ್ಲ, ಅದರಲ್ಲೇ ಮಿಕ್ಸ್ ಆಗ್ತಾ ಹೋಗುತ್ತೆ. ಮತ್ತು ಮೆಣಸಿನ್ಕಾಯ್ದು ಬ್ಯಾಡಗೆ ಮೆಣಸಿನ್ಕಾಯಿ ಪೇಸ್ಟ್ ಇರುತ್ತಲ್ಲ, ಅದು ಸ್ವಲ್ಪ ತೆಳ್ಳಗಿತ್ತಲ್ಲ, ಅದು ಸರಿ ಹೋಯ್ತು. ಆಯಿಲ್ ಹಾಕಿದ್ರೆ ಹೇಳದ್ನಲ್ಲ, ಫಿಶಲ್ಲಿ ಜಾಸ್ತಿ ಆಯಿಲು ಹೀರ್ಕೊಳ್ಳಲ್ಲ. ನಾವು ತವಾ ಫ್ರೈ ಆಯಿಲ್ ಹಾಕ್ಬಿಟ್ಟು ಮಾಡ್ತೀವಲ್ಲ, ಆವಾಗ ಜಾಸ್ತಿ ಆಯಿಲ್ ಬೇಕು ಅಂತ ಏನು ಅನ್ಸಲ್ಲ. ಈ ರೀತಿ ಅಷ್ಟರಲ್ಲಿ ಇವಾಗ ಫಿಶಿನ ಸಾಂಬಾರು ಕೂಡ ಕುದೀತಾ ಇತ್ತು, ನೋಡ್ಬೋದು. ಇದು ಜಾಸ್ತಿ ಹೊತ್ತೇನು ಬೇಯಿಸ್ಬೇಕು ಅನ್ನೋದೇನಿರಲ್ಲ, ಫಿಶ್ ಗೊತ್ತಿರುತ್ತೆ ನಿಮಗೆ. ಈಗ ನಾನು ಸೌಟ್ ಹಾಕಿ ಮಿಕ್ಸ್ ಮಾಡ್ತಾ ಇಲ್ಲ, ಈ ಹಂಗೆ ಎರಡು ಸೈಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಎತ್ತಿಡ್ ಅಂದರೆ ಮುಚ್ಚಿಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಹೊತ್ತು ಕುದೀಲಿ ಅಂತ ಹೇಳಿ. ಅಷ್ಟರೊಳಗಡೆ ಇಲ್ಲಿ ಕಲಸಿರೋಂಥ ಮಿಕ್ಸ್ ಮಾಡಿರೋಂಥ ಮಸಾಲೆಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಎಲ್ಲ ಫಿಶ್ಗೂ ನೀಟಾಗಿ ಮಸಾಲೆ ಹಿಡಿಯೋ ಥರ ಹಚ್ಕೊಳ್ಳೋದು. ಸಾಕು ಇಷ್ಟು ಮಸಾಲೆ, ಒಂದು ಆರು ಫಿಶ್ಗೆ, ಒಂದು ಆರು ಏಳು ಫಿಶ್ಗೆ ಈ ರೀತಿ ಚೆನ್ನಾಗಿ ಫಿಶ್ಶಿಗೆ ಮಸಾಲೆನ ಹಚ್ಕೋಬೇಕು ಎಲ್ಲ ಕಡೆನೂ. ತುಂಬಾ ಚೆನ್ನಾಗಾಗಿರುತ್ತೆ. ಈ ಥರ ಟ್ರೈ ಮಾಡಿ ಬೇಕಾದ್ರೆ. ಡ್ರೈ ಕರ್ಬೇವಿನ ಸೊಪ್ಪನ್ನ ಹಾಕಿದಾಗ ರುಚಿ ಬೇರೆ ಥರನೇ ಇರುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕೊಂಡೆ ಅಷ್ಟೇ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗ ತುಂಬ ಚೆನ್ನಾಗಾಗುತ್ತೆ. ನಾನು ಈ ರೀತಿನೇ ಮಾಡ್ತಿರ್ತೀನಿ ಯಾವಾಗಲೂ, ಬಟ್ ಮೆಣಸಿನ್ಕಾಯಿ ಪೇಸ್ಟ್ನ ಕಮ್ಮಿ ಹಾಕೋದು. ಈ ರೀತಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಬಿಟ್ಟು ಮಾಡಿದಾಗ ಇನ್ನೂ ಕಲರ್, ನಾವೇನು ಕಲರ್ ಪೌಡರ್ ಏನೂ ಹಾಕೋದೇ ಇಲ್ವಲ್ಲ, ಸೊ ಕಲರ್ ಇನ್ನೂ ಸಖತ್ತಾಗಿರುತ್ತೆ ಮಾತ್ರ. ಇಲ್ಲಿ ವಿಡಿಯೋದಲ್ಲಿ ನೋಡೋಕೆ ಈ ಥರ ಕಲರ್ ಕಾಣಿಸ್ತಿದೆ. ನಾನು ಫ್ರೈ ಮಾಡ್ಬೇಕಾದ್ರೆ ಎಷ್ಟು ರೆಡ್ ಅನಿಸ್ತಾ ಇತ್ತು ಅಂದರೆ ಲೈಟ್ ಬೆಳಕಿಗೆ ಈ ಥರ ಕಾಣಿಸ್ತಿದೆ. ಯಾವ ಥರ ಕಾಣಿಸ್ತಿದೆ ಗೊತ್ತಿಲ್ಲ ನಿಮಗೆ.
ಸೊ ತುಂಬಾನೇ ಚೆನ್ನಾಗಾಗಿತ್ತು ಮಾತ್ರ. ನೀವು ಬೇಕಾದ್ರೆ ಟ್ರೈ ಮಾಡಿ ಇದನ್ನ. ಏನಾದ್ರು ರಸಂ ಜೊತೆ ಊಟ ಮಾಡ್ಬೇಕಾದ್ರೆ, ಬೇಳೆ ಸಾಂಬಾರ್ ಜೊತೆ ಊಟ ಮಾಡ್ಬೇಕಾದ್ರೆ ಇದನ್ನ ಒಂದೊಂದು ಹಾಕೊಂಡ್ ತಿಂತಾ ಇದ್ರೆ ಸಿಕ್ಕಾಪಟ್ಟೆ ಚೆನ್ನಾಗ್ ಅನ್ಸುತ್ತೆ. ಹಾಗೆ ಇಲ್ಲಿ ಫಿಶಿನ ಸಾಂಬಾರು ಕೂಡ ಕೊತ್ತಂಬರಿ ಸೊಪ್ಪು ಹಾಕಿ ಹಾಕಿದ್ಮೇಲೆ ತುಂಬಾ ಚೆನ್ನಾಗಾಯ್ತು. ಈ ತರ ಫಿಶಿನ ಫ್ರೈ ಕೂಡ ರೆಡಿ ಆಯ್ತು. ಈ ವಿಡಿಯೋ ಹೇಗಿತ್ತು ಅನ್ನೋದನ್ನ ನೀವು ನನಗೆ ತಿಳಿಸಿ ಕಮೆಂಟ್ ಅಲ್ಲಿ. ಹಾಗೆ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ಈ ರೆಸಿಪಿನ ಟ್ರೈ ಮಾಡಿ. Take care, bye bye.